ನಿಂತು ಸಾಧನೆ ಮಾಡಿದ ಸ್ವಾವಲಂಬಿ. ಯಾವುದೇ ಮನರಂಜನಾ ಕಾರ್ಯಕ್ರಮಗಳ ನಿರೂಪಣೆಯಲ್ಲಿ anushree ಅವರ ಸೃಜನಶೀಲತೆ ಎದ್ದು ಕಾಣುತ್ತದೆ. ವೀಕ್ಷಕರನ್ನು ಹಿಡಿದಿಡಬಲ್ಲಂತಹ ಕೌಶಲ್ಯ ಅವರಿಗೆ ಸಿದ್ಧಿಸಿದೆ ಎನ್ನುವುದಕ್ಕೆ ಅವರ ನಿರೂಪಣೆಯ ಕಾರ್ಯಕ್ರಮಗಳೇ ಸಾಕ್ಷಿಯಾಗಿವೆ. ETV ಕಸ್ತೂರಿ ವಾಹಿನಿಗಳಲ್ಲಿ ಸೇವೆ ಸಲ್ಲಿಸಿದ anushree ಅವರು ಪ್ರಸ್ತುತ ಜೀ ಚಾನೆಲ್ನ ಕಳಶಪ್ರಾಯದಂತೆ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಅವರ ನಿರೂಪಣೆಯ ಕಾರ್ಯಕ್ರಮಗಳಿಗೆ ರಂಜನೆಯ ರೂಪವಷ್ಟೇ ಅಲ್ಲ, ವಿಚಾರಪೂರ್ಣ ಮೆರಗನ್ನು ಸಹ ನೀಡಿ ಕಾರ್ಯಕ್ರಮವನ್ನು ಅರ್ಥಪೂರ್ಣವನ್ನಾಗಿ ಮಾಡುತ್ತಿದ್ದಾರೆ anushree ಅವರು. anushree ಅವರು ನಿರೂಪಕಿಯಾಗಿ ಪ್ರಖ್ಯಾತಿ ಪಡೆದಿದ್ದಾರೆ ನಿಜ, ಆದರೆ ಅವರೊಳಗೆ ಪ್ರತಿಭೆಯ ಪ್ರಭೆಯೇ ಇರುವುದನ್ನು ಗುರುತಿಸಬಹುದು. ನಟಿಯಾಗಿಯೂ anushree ತಮ್ಮ ಭಾವಪೂರ್ಣ ಅಭಿನಯದಿಂದ ಪ್ರೇಕ್ಷಕರ ಮನಸ್ಸಿನಲ್ಲಿ ಉಳಿಯುತ್ತಾರೆ. ಬೆಂಕಿಪಟ್ಟಣ, ರಿಂಗ್ ಮಾಸ್ಟರ್ ಮುಂತಾದ ಚಿತ್ರಗಳನ್ನು ಒಳಗೊಂಡಂತೆ ಹಲವಾರು ಚಿತ್ರಗಳಲ್ಲಿ ಅಭಿನಯಿಸಿರುವಂತಹ ಕುಮಾರಿ anushree ಅವರು ತಮ್ಮ ಭಾವಪೂರ್ಣ ಅಭಿನಯದಿಂದ ಪ್ರೇಕ್ಷಕರ ಮನಸ್ಸಿನಲ್ಲಿ ಉಳಿಯುತ್ತಾರೆ. ಹೆಣ್ಣು ಸ್ವಾಭಿಮಾನಿಯಾಗಿ ಬದುಕು ಕಟ್ಟಿಕೊಳ್ಳಲು anushree ಎಲ್ಲರಿಗೂ ಮಾದರಿಯಾಗಬಲ್ಲರು. ಕಲಾಕ್ಷೇತ್ರದಲ್ಲಿ ಅವರು ನೀಡುತ್ತಿರುವಂತಹ ಕೊಡುಗೆಯನ್ನು ಗುರುತಿಸಿ ಶ್ರೀ ಕುಪ್ಪು.
ಇದೀಗ ತಾನೇ ಕುಪ್ಪೂರು ಶ್ರೀ ಗುರು ಮರುಳಸಿದ್ದೇಶ್ವರ ಮಹಾಸ್ವಾಮಿ ಮಠದಿಂದ ಕೊಡಮಾಡುವ ಕಲಾ ಶಿರೋಮಣಿ ಪ್ರಶಸ್ತಿಗೆ ಭಾಜನರಾದಂಥ.
ನಮಸ್ಕಾರ. ಮರುಳ ಸಿದ್ದೇಶ್ವರನ ಆಶೀರ್ವಾದ ಪಡ್ಕೊಂಡು ಇವತ್ತು ಮಠಕ್ಕೆ ನಾನಿಲ್ಲಿ ಬಂದಿರೋದೇ ನಿಜವಾಗ್ಲೂ ಒಂದು ಪುಣ್ಯದ ವಿಷಯ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗಲ್ಲ. ಗುಡಿಯಲ್ಲಿ ಮರುಳ ಸಿದ್ದೇಶ್ವರನ ದರ್ಶನವನ್ನ ಪಡ್ಕೊಂಡು, ಅಲ್ಲಿ ಅವರ ಆಶೀರ್ವಾದ ಪಡ್ಕೊಂಡು, ಶ್ರೀ ಯತೀಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳನ್ನ ನಮಿಸುತ್ತಾ, ವೇದಿಕೆಯಲ್ಲಿ ಕುಳಿತಿರುವಂತಹ ಎಲ್ಲ ಪೂಜ್ಯರಿಗೆ ವಂದಿಸುತ್ತಾ, ಅತಿಥಿಗಳಿಗೆ ನಮಸ್ಕಾರ ಮಾಡುತ್ತಾ, ವಿಶೇಷವಾಗಿ ಇಲ್ಲಿ ಏನಾದ್ರೂ ಒಂದು ಸಣ್ಣ ಸೇವೆ ಆಗೋದಾದ್ರೂ ಕೂಡ ಅವ್ರು ಅದನ್ನ ಸ್ವೀಕರಿಸ್ಬೇಕು. ನನ್ನ ಕಡೆಯಿಂದ. ಅದನ್ನ ನಾನು ವಾಪಸ್ ಕೊಟ್ಟಿದ್ದಕ್ಕೆ ನನ್ನ ಅಹಂಕಾರ ಅಂತ ಅನ್ಕೊಂಬೇಡಿ. ಯಾಕಂದ್ರೆ ನಾನು ಇಲ್ಲಿ ಓದ್ಬೇಕಾದ್ರೆ ಇನ್ವಿಟೇಷನ್ ಅಲ್ಲಿ ಹಿಂದ್ಗಡೆ ಬರ್ದಿದ್ರು, ಅನ್ನ ನೀರು ಒಳ್ಳೆ ಮಾತು, ಇದೇ ಮೂರು ರತ್ನಗಳು ಅಂತ ಹೇಳಿ. ನನಗನ್ಸುತ್ತೆ ಅದು ಮೂರು ಇಲ್ಲಿ ಸಿಕ್ಕಿದೆ ನನಗೆ. ಅದಕ್ಕಿಂತ ನನಗೆ ಇನ್ನೊಂದು ಪ್ರೈಸ್ಲೆಸ್ ವಿಷಯ ನನಗೆ ಇನ್ನೊಂದು ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತೊಮ್ಮೆ ಮಗದೊಮ್ಮೆ thank you so much. ಮಠದಲ್ಲಿ ಗುರುಗಳಿರ್ತಾರೆ, ಯಾಕಂದ್ರೆ ಜೀವನದಲ್ಲಿ ಗುರಿಯನ್ನ ತಲುಪೋದಕ್ಕೆ ಗುರಿ ತೋರಿಸುವಂತಹ ಗುರುಗಳು ಬಹಳ ಮುಖ್ಯ. ಇವತ್ತಿಗೂ ನಿಜಕ್ಕೂ ನಾವೆಲ್ಲರೂ ಬಹಳ ಪುಣ್ಯವಂತರು. ನಮ್ಮನ್ನ ನಮ್ಮ ಗುರಿಯತ್ತ ಯಾರಿಗೂ ಅನ್ಯಾಯ ಮಾಡದೆ ಒಳ್ಳೆ ಹೃದಯದಿಂದ, ಒಳ್ಳೆ ಮನಸ್ಸಿನಿಂದ, ಒಳ್ಳೆ ಚಿತ್ತದಿಂದ ನಮ್ಮನ್ನ ಆ ಗುರಿಯತ್ತ ತಲುಪಿಸೋದಕ್ಕೆ ಎಲ್ಲ ಗುರುಗಳು ಆಶೀರ್ವಾದ ಮಾಡ್ತಿದ್ರೆ, ಈಗಿನ ಕಾಲದಲ್ಲಿ ಅದನ್ನ ಪಡ್ಕೋತಾ ಇರುವಂತಹ ನಾವೇ ನಿಜವಾದ ಪುಣ್ಯವಂತರು. ಯಾಕಂದ್ರೆ ಮುಂದಿನ ಜನರೇಷನ್ಗೆ ದೇವರು ಅನ್ನೋದನ್ನ ಈ ಮಠ ಹೇಳ್ಕೊಟ್ಟಿದ್ದಕ್ಕೆ, ಈ ರೀತಿ ಒಂದು ಪ್ರತಿಭೆಗಳು, ಈ ರೀತಿ ಕ್ಷಣಗಳನ್ನ ನಮಗ್ ನೋಡೋದಕ್ಕೆ ಒಂದು ಅವಕಾಶ ನಮಗ್ ಸಿಗ್ತಾ ಇದೆ. ಇಂಥ ಅವಕಾಶವನ್ನ ಮಾಡಿಕೊಟ್ಟಂತಹ ಮಠದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು. Thank you so much. ಹಾಗೇನೆ ಕರ್ನಾಟಕದಾದ್ಯಂತ ಎಲ್ಲ ಕನ್ನಡಿಗರು ಒಂದ್ ಕಡೆ, ಇವತ್ತಿಲ್ಲಿ ಮಠದಲ್ಲಿ ಸೇರಿರುವಂತಹ ಕನ್ನಡಿಗರು ಒಂದ್ ಕಡೆ, ನಿಮ್ಮೆಲ್ಲರ ಆಶೀರ್ವಾದದಿಂದನೇ ನನಗೆ ಈ ವೇದಿಕೆ ಮೇಲೆ.